HCL Tech, Tech Mahindra ಸೇರಿ 5 ಷೇರುಗಳ ಧಮಾಕ, Ather Energy IPO. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು ಕೇಶವ ಪ್ರಸಾದ್. ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್‌ಮೆಂಟ್ ಮತ್ತು ಫ್ಯೂಚರ್ಸ್ ಟ್ರೇಡಿಂಗ್ನಲ್ಲಿ ಲಾಂಗ್ ಬಿಲ್ಡಪ್ ಎಂದರೆ ಷೇರಿನ Bullish sentiment ಅನ್ನು ತೋರಿಸುತ್ತೆ. ಲಾಂಗ್ ಬಿಲ್ಡಪ್ ಆಗ್ತಾ ಇರುವ ಷೇರುಗಳನ್ನು ಹೂಡಿಕೆದಾರರು ಆಸಕ್ತಿಯಿಂದ ಖರೀದಿಸ್ತಾ ಇದ್ದಾರೆ ಮತ್ತು ಅದರ ಫಂಡಮೆಂಟಲ್ ಅಂಶಗಳು ಹೂಡಿಕೆಗೆ ಸೂಕ್ತ ಆಗಿದೆ ಎಂದರ್ಥ. ಇಕನಾಮಿಕ್ ಟೈಮ್ಸ್ ಅಂತ 5 ಷೇರುಗಳನ್ನು ವರದಿ ಮಾಡಿದೆ. ಹಾಗಾದರೆ ಯಾವುದು ಆ 5 ಷೇರುಗಳು ಎಂಬುದನ್ನು ಈಗ ನೋಡೋಣ. ಈ ನಡುವೆ ಬೆಂಗಳೂರು ಮೂಲದ ಎಲೆಕ್ಟ್ರಿಕ್ ಸ್ಕೂಟರ್ ಉತ್ಪಾದಕ ಅಥೆರ್ ಎನರ್ಜಿ ತನ್ನ IPOಗೆ ಸಜ್ಜಾಗಿದ್ದು, ಏಪ್ರಿಲ್ 28ಕ್ಕೆ ಅದು ಆರಂಭ ಆಗಲಿದೆ. ಈ ಕುರಿತ ಉಪಯುಕ್ತ ಮಾಹಿತಿಗಳನ್ನು ತಿಳಿಯೋಣ. ಇಕನಾಮಿಕ್ ಟೈಮ್ಸ್ ಹೇಳಿರುವ 5 ಷೇರುಗಳ ಬಗ್ಗೆ ನೋಡೋಣ. Tech Mahindra ಷೇರಿನ ಈಗಿನ ದರ 1435 ರೂಪಾಯಿ. OI change on April 23 6.82%. Change in stock price 4.67%. ಷೇರಿನ ಈಗಿನ ದರ 1435 ರೂಪಾಯಿ. 5 ವರ್ಷಗಳ ಹಿಂದೆ Tech Mahindra ಕಂಪನಿಯ ಷೇರಿನ ದರ 503 ರೂಪಾಯಿ ಇತ್ತು. ಈಗ 1435 ರೂಪಾಯಿಗೆ ಏರಿಕೆ ಆಗಿದೆ. ಅಂದರೆ ಸುಮಾರು 3 ಪಟ್ಟು ವೃದ್ಧಿಸಿದೆ. ಇಲ್ಲಿ OI ಅಂದರೆ open interest. Future and option ಮಾರ್ಕೆಟ್ನಲ್ಲಿ ಒಟ್ಟಾರೆ ಔಟ್ಸ್ಟ್ಯಾಂಡಿಂಗ್ ಅನ್ಸೆಟಲ್ಡ್ ಕಾಂಟ್ರಾಕ್ಟ್ಗಳನ್ನು ಇದು ಬಿಂಬಿಸುತ್ತೆ. ಮಾರುಕಟ್ಟೆಯ ಟ್ರೆಂಡ್ ಅನ್ನ ಇದು ತೋರಿಸುತ್ತೆ. ಉದಾಹರಣೆಗೆ OI ಏರಿಕೆ ಆಗ್ತಾ ಇದ್ರೆ ಅಂಥ ಷೇರುಗಳಲ್ಲಿ ಟ್ರೇಡರ್ಸ್ ಹೂಡಿಕೆಯನ್ನ ಮುಂದುವರಿಸ್ತಾ ಇದ್ದಾರೆ, ಅದರ ಷೇರುಗಳ ದರ ಏರಿಕೆ ಆಗುವ ವಿಶ್ವಾಸವನ್ನು ಹೊಂದಿದ್ದಾರೆ ಅಂತ ಅರ್ಥ. ಮಹೀಂದ್ರ ಸಮೂಹದ ಭಾಗ ಆಗಿರುವ Tech Mahindra limited IT service ಅನ್ನು ಕೊಡ್ತಾ ಇದೆ. ಕಂಪನಿ ಬಹುತೇಕ ಸಾಲ ಮುಕ್ತ ಆಗಿದೆ. 96% ಡಿವಿಡೆಂಡ್ ಕೂಡ ನೀಡುವಂಥ ಇತಿಹಾಸವನ್ನು ಹೊಂದಿದೆ. ಕಳೆದ 5 ವರ್ಷಗಳಲ್ಲಿ ಸೇಲ್ಸ್ ಗ್ರೋತ್ 8.4% ಸರಾಸರಿಯಲ್ಲಿದೆ. ಮಾರುಕಟ್ಟೆ ಮೌಲ್ಯದ ದೃಷ್ಟಿಯಿಂದ TCS, Infosys, HCL Technologies, Wipro ಬಳಿಕ 5ನೇ ಸ್ಥಾನದಲ್ಲಿದೆ. ಇನ್ನು HCL Tech ಷೇರಿನ ಈಗಿನ ದರ 1597 ರೂಪಾಯಿ ಆಗಿದೆ. ದರದಲ್ಲಿ 6.66% ಏರಿಕೆಯನ್ನ ಇತ್ತೀಚೆಗೆ ದಾಖಲಿಸಿದೆ. 5 ವರ್ಷಗಳ ಹಿಂದೆ HCL Tech ಷೇರಿನ ದರ 468 ರೂಪಾಯಿ ಇತ್ತು. ಈಗ 1597 ರೂಪಾಯಿಗೆ ಏರಿಕೆಯಾಗಿದೆ. ಅಂದರೆ 4 ಪಟ್ಟು ಹೆಚ್ಚಳ ಆಗಿದೆ.
IT ದಿಗ್ಗಜ HCL Tech ಮಾರುಕಟ್ಟೆ ಬಂಡವಾಳ ದೃಷ್ಟಿಯಿಂದ TCS, Infosys ಬಳಿಕ ಮೂರನೇ ಅತಿ ದೊಡ್ಡ IT ಕಂಪನಿಯಾಗಿದೆ. Software solutions, remote infrastructure management, engineering, R&D ಸರ್ವಿಸ್ಗಳನ್ನು ಈ ಕಂಪನಿ ಕೊಡುತ್ತೆ. HCL Tech ಬಹುತೇಕ ಸಾಲಮುಕ್ತ ಆಗಿದೆ. 3.4%ರ ಉತ್ತಮ ಡಿವಿಡೆಂಡ್ ಅನ್ನು ಕೂಡ ಷೇರುದಾರರಿಗೆ ಕೊಡ್ತಾ ಇದೆ. ಇನ್ನು KPIT technologies, ಈ ಷೇರಿನ ಈಗಿನ ದರ 1235 ರೂಪಾಯಿ. ಚೇಂಜ್ ಇನ್ ಸ್ಟಾಕ್ ಪ್ರೈಸ್ 4.29% ಅಷ್ಟು ಏರಿಕೆ ಆಗಿದೆ. 5 ವರ್ಷಗಳ ಹಿಂದೆ KPIT technology ಷೇರಿನ ದರ ಕೇವಲ 55 ರೂಪಾಯಿ ಇತ್ತು. ಈಗ 1232 ರೂಪಾಯಿಗೆ ಏರಿಕೆ ಆಗಿದೆ. ಅಂದರೆ ಸುಮಾರು 55 ಪಟ್ಟು ಹೆಚ್ಚಳ ಆಗಿದೆ. ಗ್ಲೋಬಲ್ ಟೆಕ್ನಾಲಜಿ ಕಂಪನಿ ಆಗಿರುವಂತಹ KPIT software solution ಕಂಪನಿಯಾಗಿದ್ದು, Bharat, Europe, America, Japan, China, ಥಾಯ್ಲೆಂಡ್ನಲ್ಲಿ ತನ್ನ ಡೆವಲಪ್ಮೆಂಟ್ ಸೆಂಟರ್ಗಳನ್ನು ಒಳಗೊಂಡಿದೆ. ಇದು ಆಟೋಮೋಟಿವ್ ಮತ್ತು ಮೊಬಿಲಿಟಿ ಇಕೋಸಿಸ್ಟಮ್ಗೆ IT software ಸೇವೆಯನ್ನು ನೀಡ್ತಾ ಇದೆ. ನಾಲ್ಕನೇ ಷೇರು LTI Mindtree. Change in stock price 4.34%. ಷೇರಿನ ಈಗಿನ ದರ 4218 ರೂಪಾಯಿ. 5 ವರ್ಷದ ಹಿಂದೆ LTI Mindtree ಷೇರಿನ ದರ 4401 ರೂಪಾಯಿ ಇತ್ತು. ಈಗ 4517 ರೂಪಾಯಿಗೆ ಏರಿಕೆ ಆಗಿದೆ. ಅಂದರೆ 2.64% ಹೆಚ್ಚಳ ಆಗಿದೆ. ಲಾರ್ಸನ್ ಅಂಡ್ ಟುಬ್ರೋ ಸಮೂಹದ ಭಾಗ ಆಗಿರುವ LTI Mindtree ಕಂಪನಿಯ ಪ್ರಧಾನ ಕಚೇರಿ ಮುಂಬೈನಲ್ಲಿದೆ. ಇದು ಕೂಡ ಮಾಹಿತಿ ತಂತ್ರಜ್ಞಾನ ಸೇವೆಯನ್ನು ಕೊಡ್ತಾ ಇದೆ. ಐದನೇ ಷೇರು ಬ್ಯಾಂಕಿಂಗ್ ಸೆಕ್ಟರ್ಗೆ, ಫೈನಾನ್ಸ್ ಸೆಕ್ಟರ್ಗೆ ಸಂಬಂಧಪಟ್ಟದ್ದು AU small finance bank. ಷೇರಿನ ಈಗಿನ ದರ 657 ರೂಪಾಯಿ. Change in stock price 6.09%. AU small finance bank ಷೇರಿನ ದರದಲ್ಲಿ ಕಳೆದ ಒಂದು ತಿಂಗಳಿನಲ್ಲಿ 19% ಹೆಚ್ಚಳ ಆಗಿದೆ. ರಾಜಸ್ಥಾನದ ಜೈಪುರ ಮೂಲದ AU small finance bank 1996ರಲ್ಲಿ ಸ್ಥಾಪನೆಯಾಗಿದೆ. ಮುಂಬೈನಲ್ಲಿ ಕಾರ್ಪೊರೇಟ್ ಕಚೇರಿಯನ್ನು ಕೂಡ ಇದು ಒಳಗೊಂಡಿದೆ. ಇದು ಭಾರತದ ಅತಿ ದೊಡ್ಡ ಟೆಕ್ ಬೇಸ್ಡ್ ಸ್ಮಾಲ್ ಫೈನಾನ್ಸ್ ಸಂಸ್ಥೆ ಆಗಿದೆ. ವೀಕ್ಷಕರೇ, ಅಥೆರ್ IPO ಬಗ್ಗೆ ನೋಡೋಣ, ಏನೆಲ್ಲ ನ್ಯೂಸ್ ಇದೆ ಅಂತ. ಬೆಂಗಳೂರು ಮೂಲದ ಎಲೆಕ್ಟ್ರಿಕ್ ಸ್ಕೂಟರ್ ಉತ್ಪಾದಕ ಅಥೆರ್ ಎನರ್ಜಿಯು ಷೇರು ಮಾರುಕಟ್ಟೆಗೆ IPO ಮೂಲಕ ಪ್ರವೇಶಿಸ್ತಾ ಇದೆ. ಇದೇ ಏಪ್ರಿಲ್ 28ಕ್ಕೆ IPO ಆರಂಭ ಆಗ್ತಾ ಇದ್ದು, ಪ್ರತಿ ಷೇರಿನ IPO ದರ 304 ರೂಪಾಯಿಂದ 321 ರೂಪಾಯಿಗಳ ಒಂದು ಪ್ರೈಸ್ ಬ್ಯಾಂಡ್ ಅಥವಾ ಶ್ರೇಣಿಯಲ್ಲಿ ಇರಲಿದೆ. ಏಪ್ರಿಲ್ 30ಕ್ಕೆ ಈ IPO ಮುಕ್ತಾಯ ಆಗಲಿದೆ. ಅಥರ್ ಎನರ್ಜಿಯು ಈ IPO ಮೂಲಕ 2626 ಕೋಟಿ ರೂಪಾಯಿಗಳನ್ನು ಸಂಗ್ರಹಿಸುವ ಉದ್ದೇಶವನ್ನು ಹೊಂದಿದೆ ಮತ್ತು ಈ ಹಣವನ್ನು ಸಂಶೋಧನೆ ಮತ್ತು ಅಭಿವೃದ್ಧಿಗೆ ಬಳಸಲಿದೆ, ಅಂದರೆ R&D ಆಕ್ಟಿವಿಟೀಸ್ಗೆ. ಬಿಸಿನೆಸ್ ಜಗತ್ತಿನ ಕೆಲ ಸ್ವಾರಸ್ಯಕರ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನು ಕೂಡ ಇವತ್ತು ನೋಡೋಣ.
ಕ್ರಿಪ್ಟೋ ಕರೆನ್ಸಿಗಳಲ್ಲಿ ಒಂದಾಗಿರುವ ಬಿಟ್ಕಾಯಿನ್ ನೀವೆಲ್ಲ ಕೇಳಿರ್ತೀರಾ. ಇದೀಗ ಮಾರುಕಟ್ಟೆ ಮೌಲ್ಯದ ದೃಷ್ಟಿಯಿಂದ ಇ ಕಾಮರ್ಸ್ ದಿಗ್ಗಜ ಅಮೆಜಾನ್ ಅನ್ನು ಕೂಡ ಹಿಂದಿಕ್ಕಿದೆ. ವಿಶ್ವದಲ್ಲೇ 6ನೇ ಅತಿ ಹೆಚ್ಚು ಮಾರುಕಟ್ಟೆ ಮೌಲ್ಯವಿರುವ ಅಸೆಟ್ ಆಗಿ ಬಿಟ್ಕಾಯಿನ್ ಹೊರಹೊಮ್ಮಿರುವಂಥದ್ದು. ಅಮೆಜಾನ್ನ ಮಾರುಕಟ್ಟೆ ಮೌಲ್ಯ $1.83 ಟ್ರಿಲಿಯನ್ ಆಗಿದ್ದರೆ ಬಿಟ್ಕಾಯಿನ್ನದ್ದು $1.85 ಟ್ರಿಲಿಯನ್ ಏರಿಕೆ ಆಗಿದೆ. ಒಂದು ಬಿಟ್ಕಾಯಿನ್ ದರ $93,546 ಆಗಿದೆ. ಅಂದರೆ ರೂಪಾಯಿ ಲೆಕ್ಕದಲ್ಲಿ ಸುಮಾರು 80 ಲಕ್ಷ ರೂಪಾಯಿ ಆಗಿದೆ. 2022 ಅಂದರೆ 5 ವರ್ಷದ ಹಿಂದೆ ಒಂದು ಬಿಟ್ಕಾಯಿನ್ ದರ 5,75,000 ರೂಪಾಯಿ ಇತ್ತು. ಈಗಿನ ದರ ನೋಡಿದರೆ 1292% ಹೆಚ್ಚಳಾಗಿದೆ. ಸುಮಾರು 14 ಪಟ್ಟು ಆಗುತ್ತೆ, ಅಷ್ಟು ಏರಿಕೆ ಆಗಿದೆ. ಹಾಗಂತ ನಾವೇನು ಬಿಟ್ಕಾಯಿನಲ್ಲಿ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ, ಬಹಳ ರಿಸ್ಕಿ ಇರುವಂಥ ಅಸೆಟ್ ಇದು. ಎರಡನೇದಾಗಿ, ಇಂಟರ್ನೆಟ್ ಸರ್ಚ್ ಎಂಜಿನ್ ಗೂಗಲ್ನ ಮಾತೃಸಂಸ್ಥೆಯಾದ ಅಲ್ಫಾಬೆಟ್ ಕಂಪನಿಯು ಭಾರತದಲ್ಲಿ ತನ್ನ ಗೂಗಲ್ ಪಿಕ್ಸೆಲ್ ಸ್ಮಾರ್ಟ್ಫೋನ್ಗಳ ಉತ್ಪಾದನೆಯನ್ನು ಹೆಚ್ಚಿಸಲಿಕ್ಕೆ ಮುಂದಾಗಿದೆ. ಈ ಸಂಬಂಧ ಡಿಕ್ಸಾನ್ ಟೆಕ್ನಾಲಜೀಸ್ ಮತ್ತು ಫಾಕ್ಸ್ಕಾನ್ ಕಂಪನಿಯ ಜೊತೆಗೆ ಸಮಾಲೋಚನೆ ಕೂಡ ನಡೆಸಿದೆ. ಈ ಸುಂಕ ಸಮರದ ಹಿನ್ನೆಲೆಯಲ್ಲಿ ವಿಯೆಟ್ನಾಂ ಬದಲಿಗೆ ಭಾರತದಲ್ಲಿ ಉತ್ಪಾದನೆಯನ್ನು ಹೆಚ್ಚಿಸಲಿಕ್ಕೆ ಆಲೋಚನೆ ಮಾಡ್ತಾ ಇದೆ. ಸದ್ಯಕ್ಕೆ ಭಾರತದಲ್ಲಿ 45,000 ಪಿಕ್ಸೆಲ್ ಸ್ಮಾರ್ಟ್ಫೋನ್ಗಳು ತಯಾರಾಗ್ತಾ ಇದೆ. ಅಂದರೆ ಸುಂಕ ಸಮರದ ಬೆನಿಫಿಟನ್ನು ಪಡೀಲಿಕ್ಕೆ ಕಂಪನಿ ಆಲೋಚನೆ ಮಾಡ್ತಾ ಇದೆ. ಅಂದರೆ ಭಾರತದಲ್ಲಿ ಟ್ಯಾಕ್ಸ್ ಕಡಿಮೆ ಅನ್ನೋ ಕಾರಣಕ್ಕೆ. ಅಮೆರಿಕದ ಟಾರಿಫ್ ವಾರ್ ಅಥವಾ ಸುಂಕ ಸಮರಕ್ಕೆ ಸಂಬಂಧಪಟ್ಟ ಹಾಗೆ ಚೀನಾ ಇವತ್ತು ಒಂದು ಮಹತ್ವದ ಸ್ಟೇಟ್ಮೆಂಟ್ ಕೊಟ್ಟಿದೆ. ಅಮೆರಿಕದ ಜೊತೆಗೆ ಮಾತುಕತೆಗೆ ಬಯಸ್ತಾ ಇರುವುದಾಗಿ ಚೀನಾ ಬುಧವಾರ ಹೇಳಿಕೆಯನ್ನು ಕೊಟ್ಟಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಚೀನಾ ವಿರುದ್ಧ ವಿಧಿಸಿರುವ ಭಾರೀ ಆಮದು ತೆರಿಗೆಗಳು ಮಾತುಕತೆ ಒಪ್ಪಂದ ನಡೆದ ಬಳಿಕ ಕಡಿಮೆ ಆಗಲಿದೆ ಅಂತ ಹೇಳಿರುವ ಹಿನ್ನೆಲೆಯಲ್ಲಿ ಸಂಧಾನ ಮಾತುಕತೆಗೆ ಸಿದ್ಧ ಇರೋದಾಗಿ ಚೀನಾ ಹೇಳಿಕೆಯನ್ನು ಕೊಟ್ಟಿದೆ. ಹಾಗಾಗಿ ಒಂದು ರೀತಿ ಸುಂಕ ಸಮರವನ್ನು ನೋಡಿದ್ರೆ ಇಲ್ಲೊಂದು ರೀತಿಯ ಚೌಕಾಸಿಗೆ ವೇದಿಕೆ ರೆಡಿ ಆಗ್ತಾ ಇದೆ ಮತ್ತು ಚೀನಾ ಮತ್ತು ಅಮೆರಿಕ ಎರಡೂ ಕೂಡ ಒಂದು ಟೇಬಲ್ಗೆ ಬಂದ್ಬಿಟ್ಟು ಮಾತುಕತೆ ನಡೆಸಲಿಕ್ಕೆ ಮುಂದಾಗ್ತಾ ಇದೆ ಅನ್ನುವಂಥ ಒಂದು ಲಕ್ಷಣ ಇಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಇದು ಶೇರ್ ಮಾರುಕಟ್ಟೆಯ ಮೇಲೆ ಕೂಡ ಈ ಹೇಳಿಕೆ ಯಾವ ರೀತಿ ಪರಿಣಾಮ ಬೀರಲಿದೆ ಅನ್ನೋದನ್ನು ಕೂಡ ನಾವು ನೋಡ್ಬೋದು ಅಂತ ಹೇಳ್ತಾ ಇದ್ದೀನಿ. ವೀಕ್ಷಕರೇ, ಇಂಥ ಮತ್ತಷ್ಟು ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಎಲ್ಲ ಪ್ರತಿಕ್ರಿಯೆಗಳನ್ನು ಕೂಡ ನೀಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.